ನಾನಿವತ್ತೊಂದು ಅತ್ಯಂತ ಸರಳ ಹಾಗೂ ಶಕ್ತಿಶಾಲಿ ಸಾವಯವ ಗೊಬ್ಬರದ ತಯಾರಿಕೆ ಕುರಿತು ತಿಳಿಸ್ತಾ ಇದ್ದೀನಿ. ತರಕಾರಿ ಹಾಗೂ ಹೂವಿನ ಗಿಡಗಳಿಗೆ ಇದು ತ್ವರಿತ ಪೋಷಕಾಂಶ ನೀಡಬಲ್ಲದು. ಇದರ ಬಳಕೆಯಿಂದ ಇಲ್ಲಿನ ಗಿಡಗಳು ಹೇಗೆ ನಳನಳಿಸ್ತಾ ಇವೆ ಅನ್ನೋದನ್ನು ತಾವು ಕಾಣಬಹುದು. ಈ ತರಹದ ಕೃಷಿಗೆ ಅಂತಹ ದೊಡ್ಡ ಶ್ರಮವೇನೂ ಬೇಕಾಗಿಲ್ಲ. ಸ್ವಲ್ಪ ಶ್ರದ್ಧೆಯೊಂದಿದ್ರೆ ಸಾಕೇ ಸಾಕು. ಒಂದು ಹದಿನೈದು ಲೀಟರ್ ಆಗುವಷ್ಟು ದ್ರಾವಣ ತಯಾರಿಸಲು ಅಂದಾಜು ಒಂದು ಕೆಜಿ ಆಗುವಷ್ಟು ಹಸುವಿನ ಸಗಣಿ, ಹಾಗೆ ಕೊಟ್ಟಿಗೆ ತೊಳೆದ ನೀರಿದ್ದಲ್ಲಿ ಎರಡು ಲೀಟರ್, ಇಲ್ಲವಾದಲ್ಲಿ ಬಹುತೇಕ ತುಂಬುವ ಹಾಗೆ ನೀರನ್ನೇ ಸೇರಿಸಿ ಚೆನ್ನಾಗಿ ಕರಡಿ ಮೂರು ದಿನ ಹಾಗೆ ಇಡಬೇಕು. ನಂತರದಲ್ಲಿ ಈ ದ್ರಾವಣಕ್ಕೆ ಮತ್ತೊಂದು ಮುಖ್ಯ ಕಚ್ಚಾ ವಸ್ತುವಾದ ಹುಳಿಬಂದ ಮಜ್ಜಿಗೆ ಅಥವಾ ಮೊಸರನ್ನು ಒಂದು ಲೀಟರ್ನಷ್ಟು ಸೇರಿಸಿ ಒಂದರಿಂದ ಎರಡು ದಿನ ಕೊಳೆಯಲು ಬಿಡಬೇಕು. ಈಗ ಅತ್ಯಂತ ಶಕ್ತಿಯುತ ದ್ರಾವಣ ತಯಾರಾಗಿದ್ದು ಬಳಕೆ ವೇಳೆ ಅಷ್ಟೇ ವಾಸನೆ ಸಹ ಹೊಂದಿರುವ ಕಾರಣ ಹ್ಯಾಂಡ್ ಗ್ಲೌಸ್ ಬಳಸುವುದು ಉತ್ತಮ. ನಂತರದಲ್ಲಿ ಗಿಡಗಳ ಸುತ್ತ ಈ ದ್ರಾವಣವನ್ನು ನೇರವಾಗಿ ಬಳಸಬಹುದಾಗಿದೆ. ಇಲ್ಲಿ ಕಾಣ್ತಾ ಇರೋದು ಗೊಬ್ಬರ ಗಿಡದ ಎಲೆಗಳು. ಇವು ಸಹ ಅದ್ಭುತ ಪೋಷಕಾಂಶಗಳನ್ನು ವೇಗವಾಗಿ ಮಣ್ಣಿಗೆ ನೀಡುತ್ತವೆ. ನಾವು ಡೇರೆ ಗಿಡದ ನಾಟಿ ವೇಳೆಯಲ್ಲಿ ಎರಡೂ ಸಾವಯವ ಪದ್ಧತಿ ಬಳಸಿರುವುದನ್ನು ಇಲ್ಲಿ ತಾವು ಕಾಣಬಹುದು. ಅದರ ಫಲಶ್ರುತಿ ಇಲ್ಲಿದೆ ನೋಡಿ. ಹೌದು, ಈ ಬಾರಿ ಸಹ ಉತ್ತಮವಾಗಿ ಬೆಳೆದಿರುವ ಡೇರೆ ಗಿಡಗಳಿಂದ ಮೊಗ್ಗು ಹೂವಾಗಲಾರಂಭಿಸಿದೆ. ಮಧ್ಯದಲ್ಲಿ ಈ ದ್ರಾವಣ ಬಳಸಿದ್ದೇವಷ್ಟೇ. ಗಿಡ ತುಂಬ ಇರುವ ಮೊಗ್ಗುಗಳಿಂದ ಇನ್ನು ಹದಿನೈದು ದಿನ ಅಂದರೆ ಚೌತಿ ಹಬ್ಬದ ವೇಳೆ ಸಾಕಷ್ಟು ಹೂವುಗಳನ್ನು ನಿರೀಕ್ಷಿಸುತ್ತಿದ್ದೇವೆ. ಹಾಗೆ ಇನ್ನೆಷ್ಟೆಷ್ಟೋ ಚೆನ್ನಾಗಿ ಬೆಳೆಯುವವರೆದುರು ನಾವು ತುಂಬಾ ಚಿಕ್ಕವರಾಗಿದ್ದರೂ ಸಹ ನಮ್ಮ ಅನುಭವ ಆಲೋಚನೆಗಳು ಇತರರಿಗೆ ಅಲ್ಪವಾದರೂ ಅನುಕೂಲವಾಗಬಹುದೆಂಬ ಉದ್ದೇಶದಿಂದ ಈ ವಿಧಾನವನ್ನು ನಾವಿಲ್ಲಿ ಹಂಚಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳು.